ಎಡಗಡೆ ಕಾಲು ಚಪ್ಪೆ ಮತ್ತು ಈ ಸೈಡ್ ಪೂರ ಜವು ಬಂದು ನಿಲ್ಲಕ್ಕಾಗ್ತಿರಲ್ಲ.
ಹಾಂ
ಆರು ತಿಂಗಳಿಂದ.
ಆರು ತಿಂಗಳಿಂದ ಬರ್ತಾ ಇದ್ದೀರಾ? ಏನು ಸಮಸ್ಯೆ ಇತ್ತಮ್ಮ?
ನನಗೆ ಕಾಲು ಜೋಮ್ ಬರೋದು, ಆಮೇಲೆ ಸೂಜಿಗಳ ಚುಚ್ಚಿದಂಗೆ ಆಗೋದು, ಆ ಥರ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ ಏನು ಏನು ಸಮಸ್ಯೆ ಇತ್ತು?
ಕೋರ್ಟು ಮನೆ ಸೈಟು ಬಗ್ಗೆ ಅದಿತ್ತು, ಇವಾಗ ಪರವಾಗಿಲ್ಲ.
ಹಾಂ ಹಾಂ
Bhadrakali ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ನಿಮಗೆ ಸ್ವಾಗತ ಕೋರುತ್ತಾ ಕರ್ನಾಟಕದಲ್ಲಿರುವ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರವೇ ಶ್ರೀ Bhadrakali ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಕೋಲಾರ ಹೆದ್ದಾರಿಯಲ್ಲಿ ಬರುವ ತಾವರೆಕೆರೆ ಹತ್ತಿರ kalappanahalli ಎಂಬ ಗ್ರಾಮದಲ್ಲಿ. ಬೆಂಗಳೂರಿನಿಂದ ಸರಿಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಹೊಸಕೋಟೆಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ ಈ ಪುಣ್ಯಕ್ಷೇತ್ರ ಶ್ರೀ Bhadrakali ಪುಣ್ಯಕ್ಷೇತ್ರ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಎಲ್ಲಿಂದ ಬಂದಿದ್ದೀರಾ?
ಸರ್ ದಾವಣಗೆರೆಯಿಂದ.
ಹೌದಾ? ಎಷ್ಟನೇ ವಾರ ಸರ್ ಇದು?
ಸರ್ ಇದು ನಾನೀಗ ಹದಿನೈದನೇ ಸಲ ಬರ್ತಾ ಇರೋದು.
ಹಾಂ ಹಾಂ ಓಕೆ.
ನಾನು ಫಸ್ಟ್ನೇ ಸಲ ಬಂದಾಗಲೇ ಅಮ್ಮಂದು ನನಗೆ ಭಾಳ ಇದಾಯಿತು, ಮೈಯೆಲ್ಲ ವೈಬ್ರೇಷನ್ ಆಯಿತು ದೇವಸ್ಥಾನಕ್ಕೆ ಬಂದಾಗ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ನನಗೆ ಮನಃಶಾಂತಿ, ನೆಮ್ಮದಿ ಮತ್ತು ನನ್ನ ದುಡಿಮೆ ಎಲ್ಲ ರೀತಿಯಿಂದಲೂ ಭಾಳ ಚೆನ್ನಾಗಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಈ ಸಲ ಏನು ಮಾಡಿದೆ, ಅಭಿಷೇಕ ಕೊಟ್ಟು ಅಭಿಷೇಕ ಮಾಡಿಸಿದ್ದೆ.
ಏನು ಸಮಸ್ಯೆ ಆಯಿತು ಸರ್?
ಸರ್ ನಾನು ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಆಮೇಲೆ ಆರೋಗ್ಯ ಸಮಸ್ಯೆ ಇತ್ತು, ಆರೋಗ್ಯ ಕ್ಲಿಯರ್ ಆಯಿತು.
ಹಾಂ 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 ಓಕೆ.
ನಂದು ಎಡಗಡೆ ಕಾಲು ಚಪ್ಪೆ ಮತ್ತು ಈ ಸೈಡ್ ಪೂರ ಜವು ಬಂದು ನಿಲ್ಲಕ್ಕಾಗ್ತಿರಲ್ಲ ನನಗೆ.
ಹಾಂ ಓಹೋ ಓಕೆ.
ಇಲ್ಲಿ ಈಗ ನಾನು ಮೂರು ಸಲ ನೀರು ಹಾಕ್ಸಿದ್ದೀನಿ.
ಹ್ಞೂ
ಇಷ್ಟು ಸಲ ಬಂದಿರೋದ್ರಿಂದ ಈಗ ನಾನು ಮೂರನೇ ಸಲಕ್ಕೆ ಆರೋಗ್ಯ ಬಗ್ಗೆ ಕಟ್ಟಿದ್ದೇನೆ. ಇದು ಇವತ್ತಿಗೆ ಆರೋಗ್ಯದ ಬಗ್ಗೆ ಮುಗೀತು.
ಹ್ಞೂ ಓಕೆ.
ಅಲ್ಲಿಂದ ಈಗ ನಂದು ಕ್ಲಿಯರಿಟಿ ಇದೆ, ಏನು ಸಮಸ್ಯೆ ಇಲ್ಲ.
ಹ್ಞೂ
ಬೆಳಗ್ಗೆ ನಾನು ಹಲ್ಲು ಉಜ್ಬೇಕಾದ್ರೆ ನಾ ಏನಾರು ಒಂದು ಸೈಡ್ಗೊಂದು ಆಧಾರ ಇಟ್ಕೊಂಡು ಹಲ್ಲು ಉಜ್ಬೇಕಾಯ್ತು.
ಹ್ಞೂ
ಆ ಪೊಸಿಷನ್ ಇಲ್ಲದ ನನ್ನ ಆರೋಗ್ಯ ಸಮಸ್ಯೆ ಭಾರಿ ಕ್ಲಿಯರ್ ಆಯಿತು. ಆಮೇಲೆ ಮನಸ್ಸಿಗೆ ನೆಮ್ಮದಿ ಇದೆ, ಮನೆಯಲ್ಲಿ ಭಾಳ ಸಮೃದ್ಧಿಯಾಗಿ ನಾವೆಲ್ಲರೂ ಚೆನ್ನಾಗಿದ್ದೀವಿ.
ಹ್ಞೂ ಓಕೆ.
ಬಿಸಿನೆಸ್ಸು ಕೂಡ ನಮ್ಮ ಮಕ್ಕಳೆಲ್ಲ ಮಾಡ್ತಾಯಿದ್ದಾರೆ ಚೆನ್ನಾಗಿ.
ಇವತ್ತು ಅಭಿಷೇಕ ಅದಕ್ಕಾಗಿ ಕೊಟ್ಟಿದ್ದೀರಾ ನೀವು?
ಇಲ್ಲ, ನನಗೆ ಎಲ್ಲ ರೀತಿಯಿಂದ ಅನುಕೂಲ ಆಗಿದೆ ಅಂತೇಳಿ ನಾನು ಕೊಟ್ಟೆ.
ಅಭಿಷೇಕ ಕೊಟ್ಟಿದ್ದೀರಿ ಇವತ್ತು.
ಹೌದು ಹೌದು
ಓಕೆ ಓಕೆ. ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸರ್?
ಸರ್, ನಾನು ಬಂದರೆ ಎಲ್ಲರಿಗೂ ಅದನ್ನೇ ಹೇಳೋದು, ಬಂದು ಭಾಳ ಚೆನ್ನಾಗಿ ಆಗ್ತಾ ಇದೆ.
ಹಾ, ಅಮ್ಮನ್ನ ನಂಬ್ಕೊಂಡು ಬಂದವ್ರಿಗೆ ಮೋಸ ಇಲ್ಲ ಅಂತ.
ನನ್ನ ಹೌದು ಹೌದು, ಮೋಸನೇ ಇಲ್ಲ, ನೂರಕ್ಕೆ ನೂರು ಮೋಸ ಇಲ್ಲ.
ಹಾ ಹಾ ಓಕೆ.
ಇಲ್ಲಿ ಏನಾಗಿದೆ ಅಂದರೆ ಒಂಬತ್ತು ದೇವ್ರುಗಳಿದಾವೆ ಇಲ್ಲಿ.
ಹ್ಮ್
ಒಂಬತ್ತು ದೇವ್ರುಗಳನ್ನು ಕೂಡ ಅಷ್ಟೇ ಪೂಜೆ ಪುನಸ್ಕಾರ ನಡೀತಾ ಇದೆ.
ಹ್ಮ್
ಒಟ್ಟು ನಂಬಿಕೆ ಇರ್ಬೇಕು ಇಲ್ಲಿ.
ಹ್ಮ್ ಹೌದು.
ಸರ್, ತಾಯಿಗೆ ಅಭಿಷೇಕ ಮಾಡಿದ್ರು, ಒಂದು ಎರಡು ಅವರಿಂದ ಮೂರು ಅವರ್ ಮಾಡಿದ್ರು ಅರ್ಚಕರು
ಹೌದು ಸರ್, ಹೌದು ಸರ್, ಹೌದು
ಹೆಂಗ್ ಫೀಲ್ ಆಯ್ತು ಸರ್ ನಿಮಗೆ?
ಗುರುಗಳು ನಾಗರಾಜ ಶಾಸ್ತ್ರಿ. ಹೆಂಗಾಯ್ತು ಸರ್ ನಿಮಗೆ ಫೀಲಿಂಗು?
ಸರ್. ನನಗೆ ಅಲ್ಲಿ ಅಭಿಷೇಕ ಕುಂತಾಗ ನಾನು ಚಕ್ಲಕ್ಕೆ ಕೂರೋದು ಐದು ನಿಮಿಷ ಕೂರೋಕೆ ಆಗ್ತಿದ್ದಿಲ್ಲ ಅಂತ ನಾನು ಎಷ್ಟು ಒಂದೂವರೆ ತಾಸು ಕುಂತಿದ್ದೀನಿ.
ಹಾ ಹಾ ಒಂದೂವರೆ.
ನನಗೇನು ಅನಿಸೇ ಇಲ್ಲ. ನನಗೆ
ಹೌದು ಹೌದು.
ಅಲ್ಲ, ಅಭಿಷೇಕ ಹಂಗಿತ್ತು ಸರ್ ಆ ತಾಯಿ ಮಾಡಿದ್ದು?
ಭಾಳ ಚಂದ ಇತ್ತು, ಭಾಳ ಚೆನ್ನಾಗಿ ಮಾಡ್ತಾರೆ. ಈ ಪೂಜೆ ನಾನು ಎಲ್ಲಿ ನೋಡಿಲ್ಲ, ಇಷ್ಟು ಕ್ಲಿಯರಿಟಿ, ಇಷ್ಟು ನಮೂನಿ ಅನ್ನಧಾನ್ಯದ್ದು ಅಭಿಷೇಕಗಳು ಮಾಡೋದು ಸುಲಭ ಇಲ್ಲ, ಯಾರು ಮಾಡಲ್ಲ.
ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ನಡೀತಾ ಇದೆ ಅದೆಲ್ಲ. ಭಾಳ ಖುಷಿ ಆಗ್ತಿತ್ತು ಕೇಳಿ.
ಧನ್ಯವಾದ ಸರ್. Thank you sir.
ಧನ್ಯವಾದಗಳು ಸರ್.
ನಮಸ್ಕಾರ ಮಾ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್, ನಾವು ಸರ್ಜಾಪುರದಿಂದ ಬಂದಿದ್ದೀವಿ ಸರ್, ಆನೇಕಲ್ಲು.
ಬೆಂಗಳೂರಾ? ಸರ್ಜಾಪುರ, ಆನೇಕಲ್ಲು ಸರ್ಜಾಪುರದಿಂದ ಬಂದಿದ್ದೀರಾ. ಓಕೆ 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 ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಮ್ಮ?
ನಾವು ಆರು ತಿಂಗಳಿಂದ ಬರ್ತೀವಿ.
ಆರು ತಿಂಗಳಿಂದ ಬರ್ತಾ ಇದ್ದೀರಾ. ಏನು ಸಮಸ್ಯೆ ಇತ್ತಮ್ಮ?
ನನಗೆ ಕಾಲು ಜೋಮ್ ಬರೋದು, ಆಮೇಲೆ ಸೂಜಿಗಳ ಚುಚ್ಚಿದಂಗೆ ಆಗೋದು, ಆ ಥರ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ
ಆಮೇಲೆ ನನಗೆ ಹಾಸ್ಪಿಟ್ಲಲ್ಲಿ ಎಲ್ಲ ಕಡೆ ತೋರಿಸ್ದೆ, ಎಲ್ಲಿ ತೋರಿಸಿದ್ರು ಕಡಿಮೆ ಆಗಿರಲಿಲ್ಲ.
ಹಾಂ
ಚಪ್ಪಲಿನೂ ಹಾಕ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ನೋವು ಸ್ಟಾರ್ಟ್ ಆಗಿತ್ತು.
ಓಹೋ.
ಆಮೇಲೆ ನಾನು ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದಾಗ ನಮ್ಮ ಫ್ರೆಂಡು ಅಡ್ರೆಸ್ ಹೇಳಿದ್ರು, ಈ ಥರ ಹೋಗಿ ಬನ್ನಿ ಒಂದು ಸರಿ, ಏನಾದ್ರು ಪ್ರಾಬ್ಲಮ್ ಆಗಿರುತ್ತೆ ಏನೋ ನೋಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬ ಫಸ್ಟ್ ಡೇ ಬಂದೋದೆ. ಫಸ್ಟ್ ಡೇ ಬಂದೋದ್ಮೇಲೆ ನನಗೆ ಸ್ವಲ್ಪ ನೋವು ಜಾಸ್ತಿನೇ ಅನಿಸ್ತು. ಆಮೇಲೆ ಏನಪ್ಪ ಅಂತೇಳಿ ಸ್ವಾಮಿಗಳಿಗೆ ಫೋನ್ ಮಾಡಿದೆ ನಾನು.
ಹ್ಞೂ
ಸ್ವಾಮಿಗಳಿಗೆ ಫೋನ್ ಮಾಡಿದ್ಮೇಲೆ ನೆಕ್ಸ್ಟ್ ವಾರ ಬನ್ನಿರಿ ಅಂದರು. ನನ್ನ ಕೈಲಿ ತಡ್ಕೊಳಕ್ಕಾಗದೆ ಆಮೇಲೆ ಮಂಗಳವಾರ ಶುಕ್ರವಾರ ಬಂದೋಗಿದ್ದೆ, ಮತ್ತೆ ಮಂಗಳವಾರ ಬಂದೆ.
ಹ್ಞೂ
ಆಮೇಲೆ ಸ್ವಾಮಿಗಳು ಸ್ನಾನ ಮಾಡಿಸ್ಕೊಳ್ರಿ ಫಸ್ಟು ಅಂತ ಹೇಳಿದ್ರು.
ತೀರ್ಥಸ್ಥಾನ. ಹ್ಞೂ
ಅಲ್ಲಿ ಸ್ನಾನ ಮಾಡಿಸ್ಕೊಂಡೆ ನಾನು. ಸ್ನಾನ ಮಾಡಿಸ್ಕೊಂಡು ಆದಮೇಲೆ ಐದು ವಾರ ಕಂಟಿನ್ಯೂಸ್ ಆಗಿ ಬಂದು ಮೂರು ವಾರ ನೀವು ಕುಂಬಳಕಾಯಿ ದೀಪ ಅಂಟಿಸ್ದ್ವಿ, ನಾಲ್ಕನೇ ವಾರ ನಿಂಬೆಹಣ್ಣು ದೀಪ, ಐದನೇ ವಾರ ಬೆಲ್ಲದ ಚಿಲ್ ದೀಪ ಅಂಟಿಸ್ದ್ವಿ.
ಹ್ಞೂ ಹಾಂ
ಆಮೇಲೆ ಅಭಿಷೇಕ ಸಿಕ್ತು ನಮಗೆ. ಅಭಿಷೇಕ ಅಭಿಷೇಕ ಎರಡನೇ ಅಭಿಷೇಕ ಇದ್ದು ನಮ್ಮದು. ಫಸ್ಟ್ ಅಭಿಷೇಕ ತುಂಬ ಖುಷಿ ಆಗೋಯ್ತು.
ಹಾಂ
ನಾನು ಎಲ್ಲನೂ ನಮ್ಮನ್ನು ಈ ಥರ ಡೈರೆಕ್ಟಾಗಿ ಅಭಿಷೇಕ ಮಾಡೋಕೆ ಬಿಟ್ಟಿರಲಿಲ್ಲ.
ಹಾಂ ಬಿಟ್ಟಿರಲಿಲ್ಲ. ಓಕೆ.
ಅದು ನನಗೆ ಅಭಿಷೇಕ ನೋಡಿ ತುಂಬಾ ಖುಷಿ ಆಯಿತು. ಆಮೇಲೆ ನಮಗೆ ಸಪೋರ್ಟ್ ಅಂತ ಯಾರು ಇಲ್ಲ, ನಾನು ಸಿಂಗಲ್ ಲೇಡಿ, ಮನೆಯಲ್ಲಿ ಒಬ್ಬಳೇ ಇರೋದು.
ಹಾಂ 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 ಹಾಂ
ಆದರೆ ಇಲ್ಲಿ ಬಂದಮೇಲೆ ನನಗೆ ಎಲ್ಲರೂ ಸಪೋರ್ಟ್ ಇದೆ, ಒಂದು ಧೈರ್ಯ ನನಗೆ ತಾಯಿಯ ಆಶೀರ್ವಾದ ಇದೆ.
ಧೈರ್ಯ. ಹ್ಞೂ
ಮತ್ತೆ ನಮ್ಗೆ ಏನಾರ ಪ್ರಾಬ್ಲಮ್ ಆದರೆ ಓಡ್ ಬರ್ಬೋದು ಇಲ್ಲಿಗೆ, ನನಗೆಲ್ಲರೂ ಸಪೋರ್ಟ್ ಮಾಡ್ತಾರೆ.
ಹಾಂ ಇವಾಗ ಹೆಂಗಿದ್ದೀರಿ ನೀವು?
ಇವಾಗ ಹೆಲ್ತು ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಆಮೇಲೆ ಸ್ವಲ್ಪ ಎರಡನೇದು ಹರಕೆ ಕಟ್ಟಿದ್ದೀನಿ ನಾನು, ಸ್ವಲ್ಪ ಅಮೌಂಟ್ ಎಲ್ಲ ಬೇರೆ ಕಡೆ ಕೊಟ್ಬಿಟ್ಟು ಸಿಕ್ಕಾಕೊಂಡಿದ್ದೀನಿ, ಅದು ಅದಕ್ಕೋಸ್ಕರ ಹರಕೆ ಕಟ್ಟಿದ್ದೀನಿ.
ಹಾಂ ಆಗ್ತಾ ಇದೆ.
ಇವಾಗ ಅದೂ ಎಲ್ಲರೂ ಫೋನ್ ಮಾಡ್ತಾ ಇದ್ದಾರೆ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದಾ?
ಅದಕ್ಕೋಸ್ಕರ ನಾ ಆರು ತಿಂಗಳಿಂದ ನಾನು ಬರ್ತಾ ಇದ್ದೀನಿ. ಇಲ್ಲಿ ಬಂದಮೇಲೆ ನನಗೆ ಫಸ್ಟ್ ಆಫ್ ಆಲ್ ಖುಷಿ ಇದೆ, ಮತ್ತು ಮನ್ಸಿಗೆ ಸಮಾಧಾನ ಇದೆ, ಸಮಾಧಾನ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
ಬರ್ತಾ ಇದೆ, ಮನಸ್ಸು ಸಮಾಧಾನ ಇದೆ. ಹಾಂ ಹಾಂ ಓಕೆ. ಬರೋ ಜನಗಳಿಗೆ ಏನು ಹೇಳ್ತೀರಮ್ಮ ನೀವು?
ನಾನು
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರೋ ಭಕ್ತಾದಿಗಳೆಲ್ಲರೂ ಬರಬೇಕು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಲ್ಲರೂ ಬರಬೇಕು. ಎಲ್ಲರೂ ಬಂದು ಎಲ್ಲರ ಸಮಸ್ಯೆಗಳು ಪರಿಹಾರ ಮಾಡ್ಕೋಬೇಕು. ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗಬೇಕು. ಎಲ್ಲರಿಗೂ ಬರಲಿ, ಎಲ್ಲರ ಆಶೀರ್ವಾದ, ಎಲ್ಲರಿಗೂ ಆಶೀರ್ವಾದ ಸಿಗಲಿ, ಅಮ್ಮನ ಆಶೀರ್ವಾದ ಸಿಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದಗಳು, ಬಹಳ ಧನ್ಯವಾದಗಳು ನಿಮಗೆ. ಮಾ ನಮಸ್ಕಾರ.
ನಮಸ್ಕಾರ ಸರ್.
ಮಾ ಎಲ್ಲಿಂದ ಬಂದಿದ್ದೀರಾ?
ನಾನು ಬೆಂಗಳೂರಿಂದ ಬಂದಿದ್ದೀನಿ ಸರ್.
ಬ್ಯಾಂಗ್ಳೂರಿಂದ ಬಂದಿದ್ದೀರಾ. ಈ ಸನ್ನಿಧಾನ ಎಲ್ಲಿದೆ ಅಂತ ಹೆಂಗ್ ಗೊತ್ತಾಯ್ತಮ್ಮ?
ಯೂಟ್ಯೂಬಿಂದ ನೋಡಿದ್ದು ಸರ್.
ಯೂಟ್ಯೂಬಲ್ಲಿ ನೋಡ್ಕೊಂಡ್ ಬಂದಿದ್ದೀರಾ. ಎಷ್ಟನೇ ವಾರ?
ಐದನೇ ವಾರ ಸರ್.
ಹೌದಾ? ಏನು ಸಮಸ್ಯೆ ಇತ್ತಮ್ಮ?
ಸ್ವಲ್ಪ ನಂದು ಕೋರ್ಟು ಕಚೇರಿ ಇದೆ.
ಹ್ಞೂ ಹ್ಞೂ ಏನು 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 ಸಮಸ್ಯೆ ಇತ್ತು?
ಕೋರ್ಟು ಮನೆ ಸೆಟ್ರದ್ದು ಬಗ್ಗೆ ಅದಿತ್ತು.
ಹಾಂ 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 ಹೌದಾ?
ಇವಾಗ ಪರವಾಗಿಲ್ಲ, ಒಳ್ಳೆ ಇದು ಬಂದಿದೆ.
ಐದು ವಾರದಿಂದ ಬರ್ತಾ ಇದ್ದೀರಾ.
ಐದು ವಾರದಿಂದ ಬರ್ತಾ ಇದ್ದೀನಿ.
ಹಾಂ ಹಾಂ ಬರೋದು ಭಕ್ತಾದಿಗಳಿಗೆ ಏನು ಹೇಳ್ತೀರಮ್ಮ ನೀವು?
ತುಂಬ ಒಳ್ಳೇದಾಗುತ್ತೆ, ತುಂಬ ಒಳ್ಳೇದಾಗುತ್ತೆ.
ಹಾಂ
ನಂಬಿಕೆಯಿಂದ ಬಂದರೆ ಖಂಡಿತ ಒಳ್ಳೇದಾಗುತ್ತೆ.
ಹೌದಾ?
ಹೌದು ಸರ್, ಖಂಡಿತ ಸರ್.
ಅಂದರೆ ಬಾ ಅಂತ ಹೇಳ್ತಾ ಇದ್ದೀರಾ ಅಮ್ಮನ ನಂಬ್ಕೊಂಡು. ಮಾ ಅಭಿಷೇಕ ಇವತ್ತು ಮಾಡಿದ್ರು, ಹೆಂಗ್ ಅನಿಸ್ತು ನಿಮಗೆ?
ತುಂಬ ಸಂತೋಷ ಆಯಿತು ಸರ್.
ಹೌದಾ?
ಇದೇ ಫಸ್ಟ್ ಸರ್ ನಾನು ನೋಡಿದ ಲೈಫಲ್ಲಿ. ತುಂಬ ಸಂತೋಷ ಆಯಿತು, ತುಂಬ ಇಷ್ಟ ಆಯಿತು.
ಹಾಂ.
ಪ್ರಿಯ ವೀಕ್ಷಕರೇ, ಆ ತಾಯಿ ಭದ್ರಕಾಳಿಯ ಆಶೀರ್ವಾದ ಮತ್ತು ಅಮ್ಮನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಸದಾ ಇರಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.